ಶಿರಾ ಇತಿಹಾಸ ಭಾಗ 2. ಈಗ ಬಸವಂಗಿ ಬೆಟ್ಟ ಹತ್ತನಂತ ಹೋಗ್ತಾ ಇದ್ದೀವಿ. ನಾನು ಈ ವಿಡಿಯೋ ಮೂಲಕ ಎಲ್ಲರಿಗೂ ಹೇಳೋದೇನೆಂದರೆ, ಇಲ್ಲಿ ಎರಡು ದಾರಿ ಇದ್ದಾವೆ. ಒಂದು ದಾರಿ ರುದ್ರೇಶ್ವರ ಸ್ವಾಮಿ ದೇವಸ್ಥಾನ ತಕ ಹೋಗುತ್ತೆ, ಇನ್ನೊಂದು ದಾರಿ ಇದೆ ಬೆಟ್ಟದ ಮೇಲಕ್ಕೆ ಹೋಗೋಕೆ. ಆ ದಾರಿಗೆ ಹೋಗಿ. ನಾವು ಬೆಟ್ಟ ಹತ್ಕೊಂಬತ್ತಲೇ ಒಂದು ದೇವಸ್ಥಾನ ಕಾಣ್ತು. ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯ ಅಂತ. ನಾವು ಹೋದಾಗ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಬಾಗಿಲಾಕಿತ್ತು. ಹಂಗಾಗಿ ನಿಮಗೆ ಹೊರಗಿಂದನೇ ದೇವ್ರ ದರ್ಶನ ಮಾಡಿಸ್ತಾ ಇದ್ದೀನಿ, ಕೈ ಮುಕ್ಕಳ್ರಿ. ಹಾಗೇನೆ ನಾವು ಬೆಟ್ಟ ಹತ್ತುತ್ತಾ ಇದ್ದೀವಿ. ಈ ಬೆಟ್ಟದಾಗೆ 7 ಹೆಬ್ಬಾಗಿಲು ಇದಾವಂತೆ. ಆ 7 ಹೆಬ್ಬಾಗಿಲು ದಾಟ್ಕೊಂಡು ಹೋದ್ರೇನೆ ಬೆಟ್ಟದ ತುದಿ ಮುಟ್ಟಕ್ಕಾಗೋದಂತ. ನಾವು ಈಗ ಹೋಗ್ತಾ ಇದ್ದೀವಿ ಒಂದನೇ ಹೆಬ್ಬಾಗಿಲು. ಇನ್ನೂ 6 ಹೆಬ್ಬಾಗಿಲು ಇದಾವಂತಲ್ ಗುರು. ಒಂದು ಹೆಬ್ಬಾಗಿಲು ಹತ್ತಕ್ಕೇನೆ ಉಸಿರು ಎಳೆದು ಬಿಟ್ಟಂಗೆ ಆಗ್ತೈತೆ, ಇನ್ನ 6 ಹೆಬ್ಬಾಗಿಲು ಹತ್ಬೇಕಲ್ ಗುರು. ಹಂಗೂ ಹಿಂಗೂ ಬೆಟ್ಟ ಹತ್ಕೊಂಡು ಎರಡನೇ ಹೆಬ್ಬಾಗಿಲ ಹತ್ರ ಬಂದ್ವಿ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಎರಡನೇ ಹೆಬ್ಬಾಗಿಲು. ಇನ್ನ 5 ಹೆಬ್ಬಾಗಿಲು ಇದ್ದಾವೆ. ವಿಡಿಯೋ ನೋಡ್ತಾನೆ ಇರಿ, ತೋರಿಸ್ತಾ ಹೋಗ್ತೀನಿ. ಎರಡನೇ ಹೆಬ್ಬಾಗಿಲು ದಾಟ್ಕೊಂಡು ಹೋಗ್ತೀವಿ. ಆವಾಗ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣುತ್ತೆ. ಈ ದೇವಸ್ಥಾನನ ಸಾವಿರಾರು ವರ್ಷದ್ದು ಹಿಂದ್ಲದಂದ್ರೂ ತಪ್ಪಾಗಲ್ಲ. ಯಾಕೆ ಅಂದರೆ ನೋಡಿ, ಈ ದೇವಸ್ಥಾನದ ಕಲ್ಲುಗಳನ್ನ ಗಮನಿಸಿ, ತುಂಬ ಹಳೆ ಕಾಲದ ದೇವಸ್ಥಾನ ಇದು.
ರಾಮದೂತ ಕ್ಷೇಮದಾತ ಶರಣು ಆಂಜನೇಯ, ಬೇಡಿ ಬಂದ ಭಕ್ತ ಜನ.